ಫಸ್ಟ್ ಸ್ಯಾಲರಿ ಕಿರುಚಿತ್ರ ಇದೀಗ ಲೋಕಾರ್ಪಣೆ ಆಗಿದೆ. ಅದ್ರ ಕುರಿತು ಮಾತನಾಡಲಿಕ್ಕೆ ನಿರ್ದೇಶಕರಾದಂಥ ಪವನ್ ವೆಂಕಟೇಶ್ ಅವರು ಇದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಪವನ್ ವೆಂಕಟೇಶ್ ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಕಂಗ್ರಾಟ್ಸ್ ಸರ್ ನಿಮಗೆ. ಸೊ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಮೊದಲ ರಿಯಾಕ್ಷನ್ ಏನು ಹೇಳ್ತೀರ ಅಂತ, ಯಾಕಂದರೆ ಜೊತೆಯಲ್ಲಿ ಸಾಕಷ್ಟು ಜನ ಕುಟುಂಬಸ್ಥರು ಕೂಡ ನೋಡ್ತಿದ್ರು, ತುಂಬ ಭಾವುಕರಾಗಿದ್ರು.
ಹೌದು ಹೌದು.
ಸೊ ಏನು ಹೇಳಿಕ್ಕೆ ಇಷ್ಟಪಡ್ತೀನಿ?
ನಾವು ಆ ಸೀನು ಹಂಗೆ ಬರಬೇಕು ಅಂತಾನೆ ರಿಹರ್ಸಲ್ ಮಾಡಿ ಒಂದು 2 ತಿಂಗಳು ಆದಮೇಲೆ ಶೂಟಿಂಗ್ ಹೋಗ್ಬೇಕು ಮುಂಚೆ ಸ್ಕ್ರಿಪ್ಟ್ ವರ್ಕ್ ಮಾಡಿ ರಿಹರ್ಸಲ್ ಮಾಡಿ ನಮ್ಮ ಆಫೀಸಲ್ಲಿ ಹೋಗಿದ್ದು.
ಸೊ ಈ ಕತೆ ಅಂದರೆ ಯಾವ ರೀತಿ ಉಟ್ಕೊಂಡಿದ್ದು ಹೇಗೆ ಅಂತ, ಯಾಕಂದರೆ ಇದು ನೋಡಿದ್ರೆ ಕಿರುಚಿತ್ರ ಅಂತ ಎಲ್ಲೂ ಕೂಡ ನಮ್ಗೆ ಅನ್ಸಲ್ಲ, ಸಿನಿಮಾನ ನೋಡ್ತಿದ್ದೀವಿ ನಾವು. ಸೊ ಆ ರೀತಿ ನಮಗೆ ಇದಾಗುತ್ತೆ. ಹೇಗೆ ಹೆಂಗೆ ಅಂತಿದೆಲ್ಲ ಆಗಿದ್ದು?
ಸರ್, ಅದು ನಾ ಇವಾಗ 3-4 ಪ್ರಾಜೆಕ್ಟ್ ರಾಘವೇಂದ್ರ ಚಿತ್ರವಾಣಿಯಿಂದ ಬರಬೇಕು ಅಂತ ರೆಡಿ ಇದೆ. ವಿಜಿ ಸಿನಿ ಸ್ಟೋರ್ ಏನಿದ್ದಾರೆ ವಿಜಿ ಅವ್ರು ಬಂದು ಒಂದು ಸ್ಮಾಲ್ ಸ್ಕ್ರಿಪ್ಟ್ ಕೊಟ್ಟರು. ಅಲ್ಲಿಂದ ನಾವು ಕೂತ್ಕೊಂಡು 1 ಮಂತ್ ಸ್ಕ್ರಿಪ್ಟ್ ವರ್ಕ್ ಮಾಡಿ ಆಮೇಲೆ ನಾವು ಒಂದು ಪ್ರೊಡಕ್ಷನ್ ಅಪ್ಪಂಗೆ ಕೇಳಿ ಶುರು ಮಾಡಿ ಸರ್ ಇದೊಂದು ಸಿನಿಮಾ.
ಎಸ್, ಜೊತೆಗೆ ನಿರ್ಮಾಪಕರು ಅಂತ ಹೇಳೋಕ್ಕಾಗಲ್ಲ, ತಂದೆಯವರು ಕೂಡ ಜೊತೆಲಿದ್ದಾರೆ. ಸರ್ ನಮಸ್ತೆ ಸರ್. ಸರ್, ಸಾಕಷ್ಟು ಸಿನಿಮಾಗಳು ನೀವು ನಿರ್ಮಾಣ ಮಾಡಿದ್ದೀರಿ ಸರ್. ಈ ಒಂದು ಕಿರುಚಿತ್ರನ ನಿರ್ಮಾಣ ಮಾಡ್ಬೇಕಂತ ಪವನ್ ಆಗಲಿ ವಿಜಯ್ ಆಗಲಿ ಬಂದು ಹೇಳಿದಾಗ ಹೇಗೆ ಅನ್ನಿಸ್ತು, ಯಾಕಪ್ಪ ಅಂತ ನಿಮ್ಮ ಕಡೆಯಿಂದ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಸರ್ ಅದು?
ಇಲ್ಲ ಇಲ್ಲ, ನನಗೆ ಏನಂದರೆ ಹುಡುಗರ ಮೇಲೆ ತುಂಬ ನಂಬಿಕೆ ಇತ್ತು. ಏನೋ ಮಾಡೋಕ್ಕೆ ಹೊರಟಿದ್ದಾರೆ, ಏನೋ ಮಾಡ್ತಾರೆ ಅನ್ನೋ ಪಕ್ಕ ಕಾನ್ಫಿಡೆನ್ಸ್ ಅಂತೂ ಇತ್ತು. ನನ್ನ ಕತೆ ಇವತ್ತರೆಗೂ ಕೇಳಿರಲಿಲ್ಲ, ಆ ಸಿನಿಮಾ ನೋಡೋವರೆಗೂ ನನ್ನ ಕತೆ ಕೇಳಿರಲಿಲ್ಲ. ಒಂದು ತಾಯಿ ಮಗನ ಸೆಂಟಿಮೆಂಟು ತುಂಬ ಚೆನ್ನಾಗಿದೆ ಕತೆ, ಮಾಡ್ಕೊಂಡಿದ್ದೀವಿ, ಮಾಡ್ತೀವಿ, ನಮ್ಮ ಕಂಪ್ನಿಯ ಮುಖಾಂತರನೇ ಮಾಡೋಣ, ರಾಘವೇಂದ್ರ ಚಿತ್ರವಾಣಿ ಮುಖಾಂತರ ಮಾಡೋಣ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದೆ. ಇವನು ಕೇಳ್ದ ಬಜೆಟ್ ಎಷ್ಟಾಗುತ್ತೆ ಅಂತ, ಆಯಿತು ಮಾಡಪ್ಪ ಅಂತ ಹೇಳಿದೆ. ಬಟ್ ಔಟ್ಪುಟ್ ನೋಡಿದಾಗ ಭಾಳ ಖುಷಿಯಾಗಿದೆ. ಇಡೀ ಟೀಮ್ ವರ್ಕ್ ಆಗ್ಬೋದು, ಅಥವಾ ನನ್ನ ಮಗ ಅಂತ ಹೇಳ್ಕೊಳ್ಳಲ್ಲ, ಅವರು ಆರಿಸ್ಕೊಂಡ್ರೆ ಸಬ್ಜೆಕ್ಟ್ ಇದೆಯಲ್ಲ ಅದು ತುಂಬ ಖುಷಿ ಆಯಿತು. ಏನು ಬೇಕಾದ್ರೂ ಮಾಡ್ಬೋದಾಯ್ತು. ಈಗ ಯೂತ್ಸ್ ಇದ್ದಾರೆ ಹುಡುಗರುಗಳು, ಬೇರೆ ಬೇರೆ ಏನೇನೋ ಮಾಡೋದೆಲ್ಲ ಮಾಡ್ಬೋದಾಯ್ತು. ಅದೆಲ್ಲ ಬಿಟ್ಟು ಒಂದು ಒಳ್ಳೆ ತಾಯಿ ಮಗನ ಸೆಂಟಿಮೆಂಟ್ ತೊಗೊಂಡಿರೋದು ನನಗೆ ಭಾಳ ಖುಷಿ ಆಯಿತು. ಅದನ್ನು ನಮ್ಮ ಸಂಸ್ಥೆ ಮುಖಾಂತರ ನಿರ್ಮಾಣ ಮಾಡಿದ್ದು ಇನ್ನೊಂದು ಕಡೆ ಖುಷಿ ಆಯಿತು.
ಎಸ್, ಅಂದರೆ ಸರ್ ಇಲ್ಲಿ ಆ ಪವನ್ ಅವ್ರದ್ದು ನಿರ್ದೇಶನ ಆಗಲಿ, ವಿಜಯ್ ಅವರ ಆ್ಯಕ್ಟಿಂಗ್ ಆಗಲಿ, ನಿರ್ದೇಶಕರ ಬಗ್ಗೆ ಏನು ಹೇಳ್ತೀರಿ ಅಂದ್ರೆ ಅಷ್ಟು ತುಂಬ ಅಂದರೆ ಆ ತೆರೆ ಮೇಲೆ ಕಾಣಿಸುತ್ತೆ ಆ ಒಂದು ಆ ಕೆಲಸದ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ಅವರೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಆ ಕತೆಗೆ ಏನು ಬೇಕು, ಯಾವ ಲೊಕೇಶನ್ ಬೇಕು, ಹೆಂಗೆ ಮಾಡಬೇಕು, ಯಾವ ಕ್ಯಾಮ್ರಾ ಬಳಸಬೇಕು, ಈ ಸೀನ್ ತೆಗೆದ್ರೆ ಹೆಂಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಬೇಕು ಅಂತ ಎಲ್ಲ ನೀಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಒಂದು ಸ್ಕೆಚ್ ಹಾಕ್ಕೊಂಡು ರಿಹರ್ಸಲ್ ಮಾಡಿ ಅದೆಲ್ಲ ಮಾಡಿದ್ದಕ್ಕೋಸ್ಕರ ಒಂದು ಒಳ್ಳೆ ಔಟ್ಪುಟ್ ಬಂತು.
ಎಸ್ ಪವನ್ ಸರ್, ಹಾಗೇನೆ ಆ ಸಿನಿಮಾ ನೋಡಿದಾಗ ಫ್ಯಾಮಿಲಿ ಸಾಕಷ್ಟು ಜನ ಫ್ಯಾಮಿಲೀಸ್ ಇದ್ರು, ಜೊತೆಗೆ ತಂದೆಯವರು ಕೂಡ ತುಂಬಾ ಭಾವುಕರಾಗಿದ್ರು. ನೀವು ಕೂಡ ಗಮನ ನೋಡಿದ್ರಿ ಅನ್ಕೊಳ್ತೀನಿ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಈ ವೇದಿಕೆ ಬಗ್ಗೆ.
ನಾನು ಹೆಂಗೆ ಹೇಳಿ, ಅದು ಆ ಸೀನು ಹಂಗಿದೆ, ಎಮೋಷ್ನಲಿ ಕನೆಕ್ಟ್ ಮಾಡೋದು ಪ್ರತಿಯೊಬ್ಬರಿಗೂ ಅದು ಎಮೋಷ್ನಲಿ ಕನೆಕ್ಟ್ ಆಗತ್ತೆ ಆ ಥರ ಸೀನು. ಅದಕ್ಕೋಸ್ಕರ ನಾವು ಹಂಗೆ ಬರಬೇಕು ಅಂತ ಒಂದೇ ಟೇಕಲ್ಲಿ ಮಾಡಿದ್ದು. ಎಲ್ಲ ಸೀನ್ ಆಗಲಿ ತುಂಬ ರಿಹರ್ಸಲ್ ಮಾಡೇ ಮಾಡಿದ್ದು. ಅದು ಎಮೋಷ್ನಲ್ ತುಂಬ ಕನೆಕ್ಟ್ ಆಗತ್ತೆ ಎಲ್ಲರಿಗೂ.
ಸೊ ಈ ಥರದ್ದು ಕಾನ್ಸೆಪ್ಟ್ಗಳು ಇನ್ನೂ ಎಷ್ಟು ಇದೆ ನಿಮ್ಮ ತಲೆಯಲ್ಲಿ ಅಂತ, ಯಾಕಂದ್ರೆ ಸೊ ಅದು ಆ ಕಾಡುತ್ತೆ ಆ ಕಿರುಚಿತ್ರ ಅಂತ ನಮ್ಗೆ ಎಲ್ಲೂ ಕೂಡ ಅನ್ಸಲ್ಲ ಸರ್. ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ನೋಡ್ಬೋದು ನಿಮ್ಮ ಸಬ್ಜೆಕ್ಟ್ಗಳು ಅಂತ ನಾವು ತೆರೆ ಮೇಲೆ?
ಸರ್, ಇನ್ನೂ 4-5 ಪ್ರಾಜೆಕ್ಟ್ ಇದೆ. ಅಪ್ಪಂಗೆ ಹೇಳಿದ್ದೀನಿ, ಪಿಚ್ ಮಾಡಿದ್ದೀನಿ. ಒನ್ ಬೈ ಒನ್ ಮಾಡ್ಕೊಂಡು ಹೋಗ್ತೀವಿ ಸರ್, ನಮ್ಮ ಕಂಪ್ನಿಯಿಂದ ಆಗತ್ತೆ.
ಸೊ ಆ 4 ಸಬ್ಜೆಕ್ಟ್ಗೂ ಕೂಡ ಸರ್ರೇ ಪ್ರೊಡ್ಯೂಸರ್ ಆಗಿರ್ತಾರ ಅಂತ ಹೇಗೆ?
ಇರಲಿ, ಈಗ ಹುಡುಗರೆಲ್ಲ ಒಂದು ಟೀಮ್ ಕಟ್ಕೊಂಡಿದ್ದಾರೆ. ಆ ಟೀಮ್ ಮುಖಾಂತರ ಒಳ್ಳೆ ಶಾರ್ಟ್ ಫಿಲ್ಮ್ಗಳು ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ನಮ್ಮ ಎಂಕರೇಜ್ ಇದ್ದೇ ಇರುತ್ತೆ. ಯಾಕೆಂದರೆ ನಮ್ಮದು ಲೆಗೆಸಿ ಇದೆ. 45-50 ವರ್ಷದಿಂದ ಫಿಲಮ್ ಇಂಡಸ್ಟ್ರಿಲಿ PRO ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಯಾವತ್ತೂ PRO first preference, ಆಮೇಲೆ ಪ್ರೊಡಕ್ಷನ್ ಅಂತೇಳಿ. ಸೊ PRO ಮಾಡೋದಕ್ಕೆ ನಾವು ನಮ್ಮ ಬ್ರದರ್ಸು ಇವನು ಎಲ್ಲ ಇದ್ದೀವಿ. ಈ ಪ್ರೊಡಕ್ಷನ್ ಮಾಡೋಕ್ಕೆ ಅವ್ರು ನೋಡ್ಕೋತಾರೆ ಹುಡುಗರೆಲ್ಲನೂ. ಇವ್ರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆ, ಆಯ್ತು ಮಾಡಪ್ಪ ಒಳ್ಳೆ. ಅಂದರೆ ನಾನು ಹೇಳೋದು ಯಾವುದೋ ಉಡಾಫೇನು ಮಾಡೋದು ಅದೆಲ್ಲ ಬೇಡ, ಜನಕ್ಕೆ ಹತ್ತಿರ ಆಗಬೇಕು. ಇವಾಗ ಇದು ಮಾಡ್ಯಾರಲ್ವಾ, ಖುಷಿ ಆಯಿತು. ಈ ಥರದ್ದೇ ಸಬ್ಜೆಕ್ಟು ಅಂದರೆ ಇದೇ ಥರ ಮಾಡಬೇಕು ಅಂತಲ್ಲ, ಒಳ್ಳೊಳ್ಳೆ ಸಬ್ಜೆಕ್ಟ್ ತೊಗೊಂಡು ಮಾಡ್ತು ಅಂದರೆ ಯಾವತ್ತೂ ನಮ್ಮ ಎಂಕರೇಜ್ಮೆಂಟ್ ಇದ್ದೇ ಇರುತ್ತೆ.
ಸರ್, ಇವತ್ತಿನ ಈ ಒಂದು ಕಿರುಚಿತ್ರ ಕೂಡ ಇವತ್ತು ರಾಕ್ಲೈನ್ ವೆಂಕಟೇಶ್ ಸರ್ ಮತ್ತು ಶ್ರುತಿ ಮೇಡಮ್ ನೋಡಿದ್ರು, ವೇದಿಕೆ ಮೇಲೆ ಅವ್ರದ್ದೇ ಆದ ಒಂದು ಅದ್ಭುತ ಮಾತುಗಳನ್ನು ಆಡಿದ್ರು, ನಿಮ್ಮ ಸಂಸ್ಥೆ ಬಗ್ಗೆ ಹೊಗಳಿದ್ರು. ಸೊ ಆ ಒಂದು ಮೂಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಈಗ ನಾವು ಅದನ್ನು ಗಳಿಸಿರೋದೇ ಅದು. 76ನೇ ಇಸ್ವಿನಲ್ಲಿ ಶುರು ಆದಂಥ ನಮ್ಮ ಸಂಸ್ಥೆ ನಮ್ಮ ಅಂಕಲ್ ಸುಧೀಂದ್ರ ಅವರು ಸ್ಥಾಪನೆ ಮಾಡಿದ್ರು. ಅವರು ಕಾಲವಾಗಿ 20 ವರ್ಷ ಆಯಿತು ತೀರ್ಕೊಂಡು. ಅದಾದಮೇಲೆ ನಾನು ಅದನ್ನು ಬೆಳೆಸ್ಕೊಂಬಂದು ಈಗ ಇವರು ಹುಡುಗರೆಲ್ಲ ಎಜುಕೇಷನ್ ಮುಗಿಸ್ಕೊಂಡು, ನಾವು ಹೆಂಗಿರ್ತೀವಿ ಒಂದು ಕನ್ನಡಿ ಇದ್ದಂಗೆ, ನಾವು ಹೆಂಗಿರ್ತೀವಿ ನಮ್ಮ ಪ್ರತಿಬಿಂಬ ಬೀಳತ್ತಲ್ಲ ಹಂಗೆ, ನಾವು ಹೆಂಗೆ ಇಂಡಸ್ಟ್ರಿನಲ್ಲಿ ಯಾವ ಥರ ವರ್ತಿಸ್ತೀವಿ, ಯಾವ ಥರ ಬಿಹೇವ್ ಮಾಡ್ತೀವಿ, ಅದ್ರ ಬಗ್ಗೆ ಕೌಂಟ್ರ್ ಸಿಗತ್ತಲ್ವಾ. ಇವತ್ತು ನೋಡಿ, ಬರೀ ಒಂದು ಫೋನ್ ಕಾಲಲ್ಲಿ ನಾನು ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ ಹೇಳಿರ್ಬೋದಾಗ್ಬೋದು ಅಥವಾ ಶ್ರುತಿ ಮೇಡಮ್ಗಾಗ್ಬೋದು, ಒಂದೇ ಕಾಲ ಅಷ್ಟೇ, ಎಲ್ಲಿ ಬರಬೇಕು ಎಷ್ಟೊತ್ತಿಗೆ ಬರಬೇಕು ಅಂದರು ಅದೇ ನಾವು ಪ್ರೀತಿ ಗಳಿಸಿರೋದು ಅಲ್ವಾ, ಅದಕ್ಕೆ ಖುಷಿ ಆಗತ್ತೆ.
ಪವನ್ ಸರ್, ಏನು ಹೇಳ್ತೀರಿ? ಯಾಕಂದ್ರೆ ಶ್ರುತಿ ಮೇಡಮ್ ಆಗಲಿ ರಾಕ್ಲೈನ್ ಸರ್ ಆಗಲಿ ಬಂದು ಇವತ್ತು ನೋಡಿ ನಿಮಗೆ ಹಾರೈಸಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
ನನಗೆ ಫಸ್ಟ್ ಸ್ಟೇಜ್ ಶೇರ್ ಮಾಡಿದ್ದಲ್ಲ, ಸ್ವಲ್ಪ ಭಯ ಇತ್ತು. ರಾಕ್ಲೈನ್ ಸರ್, ಶ್ರುತಿ ಮ್ಯಾಮ್ ಎಲ್ಲ ಮಾತಾಡಬೇಕು, ಸಿನಿಮಾ ಚೆನ್ನಾಗಿ ಬಂದಿದೆ ಹತ್ರ. ಅವ್ರು ಬಂದಿದ್ದು ತುಂಬ ಖುಷಿ ಇದೆ ಸರ್. ಅದೇ ದೊಡ್ಡದಲ್ವ ನಮಗೆ ಇವಾಗ.
ಎಸ್ ಸರ್. ಸರ್, ಫೈನಲ್ ಆಗಿ ಕೊನೆಯದಾಗಿ ಈ ಥರ ಸಾಕಷ್ಟು ಜನ ಕನಸು ಕಟ್ಕೊಂಡ್ ಬರ್ತಾರೆ ಇಂಡಸ್ಟ್ರಿಗೆ ಆಗಲಿ, ಸಿನಿಮಾ ಮಾಡ್ಬೇಕಂತ ಹೇಳಿ, ಕಿರುಚಿತ್ರ ಮಾಡ್ಬೇಕಂದ್ರೆ ಸಾಕಷ್ಟು ಜನ ಕನಸು ಕಟ್ಕೊಂಡ್ ಬರೋರಿಗೆ ನೀವೇನು ಹೇಳ್ತೀರಿ ಸರ್? ಯಾಕಂದ್ರೆ ನಿಮಗೆ ತುಂಬ ದೊಡ್ಡ ಅನುಭವ ಇರುವಂಥವ್ರು ನೀವು, ಏನು ಹೇಳ್ತೀರಿ ಯುವಕರಿಗೆ ಅಂತ?
ಇಲ್ಲ, ಖಂಡಿತ ಯುವಕರುಗಳು ಯಾವುದು ದಾರಿ ತಪ್ಪದಂಗೆ, ಯಾವ ಹವ್ಯಾಸಕ್ಕೂ ಚಟಕ್ಕೆ ಬಲಿಯಾಗ್ದಂಗೆ ಈ ಥರ ಮಾಡ್ಕೊಂಡವ್ರು ಇದಕ್ಕಾಗಲಿ ಇದು ಏನೋ ಒಂದು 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 ಮೆಸೇಜ್. ಇವಾಗ ನೋಡಿ, ಈಗ ಯಾರೋ ನೋಡಿದವರು ಯೂಟ್ಯೂಬ್ ತೆಗೆದು ನೋಡಿದಾಗ ಏನೋ ಒಂದು ಮೆಸೇಜ್ ಇರುತ್ತೆ ಅಲ್ವಾ. ಯುವಕರು ಹೇಳಿದ್ರೆ ಸೊಸೈಟಿ ಕೇಳುತ್ತೆ. ಅಂದರೆ ಈ ಯುವಕರು ಹಾಳಾಗೊಟ್ಟೋಗ್ತಿದ್ದಾರೆ ಅಂತ ಅಂದಾಗಲೂ ಕೇಳುತ್ತೆ, ಒಳ್ಳೇದು ಮಾಡೋದಾಗ್ಲೂ ಕೇಳುತ್ತೆ. ಹಾಗಾಗಿ ಹಾಳಾಗೋದನ್ನು ಪಕ್ಕಕ್ಕಿಟ್ಟು ಒಳ್ಳೇದನ್ನು ಹೇಳ್ಕೊಂಡು ಹೋಗ್ತಾ ಇದ್ರೆ ಇಡೀ ಸಮಾಜ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ವೈಯಕ್ತಿಕವಾದ ಕಾರಣ ಇದು.
ಸೊ ಕೊನೆಯದಾಗಿ ಮಗನ ನಿರ್ದೇಶನದ ಬಗ್ಗೆ ಏನು ಹೇಳ್ತೀರಿ ಅಂತ?
ಖುಷಿ ಆಗತ್ತಲ್ವಾ, ಖುಷಿ ಆಗತ್ತೆ. ಈಗ ನಮ್ಮದು ಇಂಡಸ್ಟ್ರಿಲಿ ನಮ್ಮದೇ ಆದ ಒಂದು ಲೆಗಸಿ ಇದೆ.
ಹೌದು.
ಇನ್ನೊಂದು ಈಗ ಒಂದು ಹೊಸ ಅಕೌಂಟ್ ಓಪನ್ ಮಾಡ್ತೀವಲ್ವಾ ಬ್ಯಾಂಕಲ್ಲಿ, ಆ ಥರ ಇನ್ನೊಂದು ಖಾತೆ ಓಪನ್ ಆಯ್ತು ಇವಾಗ. ನಮ್ಮ Raghavendra ಚಿತ್ರವಾಣಿಯಲ್ಲಿ ಪ್ರಚಾರ ಮಾಡ್ತಾ ಇದ್ವಿ, ಆಮೇಲೆ ಪೇಪರ್ ಆಯಿತು, TV ಆಯಿತು, ಸೋಷಿಯಲ್ ಮೀಡಿಯಾ ಆಯಿತು, ಅಡ್ವರ್ಟೈಸ್ಮೆಂಟ್ ಏಜೆನ್ಸಿ ಆಯಿತು.
Yes yes
ಸೊ ಇದೊಂದು ಇನ್ನೊಂದು ಭಾಗ ಇದು ಓಪನ್ ಆಯ್ತು ಇವಾಗ ಅಲ್ವಾ. ನಾವು ನಡ್ಕೊಂಡು ಹೋಗ್ತಾ ಇರ್ಬೇಕು, ಬಾಗಿಲು ತೆಗಿತಾ ಇರುತ್ತೆ, ಅದು ಕರೆಕ್ಟಾಗಿ ಇದೆ ನೋಡಿಕೊಂಡು ನಾವು ಕರೆಕ್ಟಾಗಿ ಪ್ರವೇಶ ಮಾಡ್ತು ಅಂದರೆ ಎಲ್ಲವೂ ಚೆನ್ನಾಗಿರುತ್ತೆ.
thank you sir, thank you so much sir, thank you, thank you sir, thank you, thank
Thank you, thank you, thank you, thank you.
Thank you, thank
you.